ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಧ್ರುವ ಮುಂಡೋಡಿ. ನೀವು ನೋಡ್ತಿದ್ರೆ ನನ್ನ YouTube channel Mundodi vlogs. So my dear friends, bike ರೈಡಿಂಗ್ನ ಒಂದು ಅವಿಭಾಜ್ಯ ಅಂಗ ಅಂದರೆ ಅದು ಹೆಲ್ಮೆಟ್ಸ್. ನಮಗೆಲ್ರಿಗೂ ಗೊತ್ತೇ ಇದೆ, ಹೆಲ್ಮೆಟ್ ಅಂತ ಹೇಳುವಂಥ ಒಂದು ಸಾಧನೆ ಇರುವಂಥದ್ದು ನಮ್ಮ ತಲೆಯನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ನಮ್ಮ ದೇಹದ ಅತೀ ಮುಖ್ಯವಾದ ಆರ್ಗನ್ ನಮ್ಮ ತಲೆಯನ್ನು ಇದು ಎಲ್ಲ ಸಂದರ್ಭದಲ್ಲಿ ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ಸರ್ಕಾರ ಮ್ಯಾಂಡೇಟ್ರಿ ಮಾಡಿರುವಂಥದ್ದು ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಲೇಬೇಕು ಅಂತ ಹೇಳುವಂಥದ್ದು. ಸರಿ, ಹಾಗಾದರೆ ಹೆಲ್ಮೆಟ್ ನಮ್ಮ ತಲೆಯನ್ನೇನೋ ಪ್ರೊಟೆಕ್ಟ್ ಮಾಡುತ್ತೆ, ಬಟ್ ನಾವು ಈ ಹೆಲ್ಮೆಟ್ನ ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ಯಾವ ಥರ ಮೇಂಟೈನ್ ಮಾಡಬೇಕು, ಆಮೇಲೆ ಯಾಕೆ ಮೇಂಟೈನ್ ಮಾಡಬೇಕು ಅಂತ ಹೇಳುವಂಥದ್ದನ್ನ ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ಲಿಕ್ಕಿದ್ದೇನೆ. ಹಾಗಾಗಿ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ತಪ್ಪದೆ ನೋಡಿ. ನೋಡಿ, ಇವಾಗ ನಾವು ನಮ್ಮ ಬೈಕ್ ಗಲೀಜಾದರೆ ದಿನ ಮನೆಗೆ ಬಂದಿದ್ಮೇಲೆ ಅದನ್ನು ವಾಶ್ ಮಾಡ್ತೀವಿ. ಕೆಲವರು ವಾರಕ್ಕೊಂದ್ಸಲ ಮಾಡ್ತಾರೆ, ಕೆಲವರು 15 ದಿವ್ಸಕ್ಕೊಂದ್ಸಲ ಮಾಡ್ತಾರೆ. ಆದರೆ ನಮ್ಮಲ್ಲಿ ನಾವು ಎಷ್ಟು ಜನ ನಮ್ಮ ಹೆಲ್ಮೆಟ್ನ 15 ದಿವಸ ಬಿಡಿ, 6 ತಿಂಗಳಿಗೆ ಒಂದ್ಸಲ ಆದರೂ ಕ್ಲೀನ್ ಮಾಡ್ತೀವಿ? ಯಾರೂ ಮಾಡೋದಿಲ್ಲ. ಎಲ್ಲೋ ಹೆಲ್ಮೆಟ್ ಮೇಲೆ ಒಂದು ಸ್ವಲ್ಪ ಧೂಳಾಗಿದ್ದರೆ ಅದನ್ನು ಒರೆಸ್ಬಿಡ್ತೀವಿ ಅಷ್ಟೇ ಅಲ್ಲದೆ ಇದ್ರ ಒಳಗಡೆ ಏನು ಆಗ್ತಿದೆ ಅಂತ ಹೇಳುವಂಥ ಒಂದು ಪರಿಜ್ಞಾನ ಯಾರಿಗೂ ಇರೋದಿಲ್ಲ, ಆಯಿತಾ? ಬಟ್ ನಾ ಒಂದು ವಿಷಯ ಹೇಳ್ತೀನಿ ಕೇಳಿ, ಈ ಬೈಕ್ ಮೇಲೆ ಇರೋ ಗಲೀಜನ್ನ ಒಂದು ಸ್ವಲ್ಪ ದಿವಸ ವಾಶ್ ಮಾಡಿಲ್ಲ ಅಂದರೂ, ಕ್ಲೀನ್ ಮಾಡಿಲ್ಲ ಅಂದರೂ ಏನೂ ಆಗೋದಿಲ್ಲ. ಬಟ್ ಹೆಲ್ಮೆಟ್ ಒಳಗಡೆ ಆಗಿರುವಂಥ ಗಲೀಜನ್ನ ನಾವು ಕ್ಲೀನ್ ಮಾಡಿಲ್ಲ ಅಂದರೆ ನಮಗೆ ಸಿಕ್ಕಾಬಟ್ಟೆ ತೊಂದರೆ ಆಗುತ್ತೆ, ತುಂಬ ಹೆಲ್ತ್ ಇಶ್ಯೂಸ್ ಬರುತ್ತೆ. ನೀವು ಹೇಳಿದರೆ ನಂಬೋದಿಲ್ಲ, ಹೆಲ್ಮೆಟ್ ಒಳಗಡೆ ಆಗೋಂಥ ಫಂಗಸ್ಸಿಂದ ನಮಗೆ ಅಸ್ತಮ ಬರುತ್ತೆ, ಇನ್ನು ಸ್ಕಿನ್ ಇನ್ಫೆಕ್ಷನ್ಸ್ ಆಗುತ್ತೆ, ಕೂದಲುದುರುತ್ತೆ. ನಾವು ಹೇಳೋದು ಕೇಳಿದ್ವಿ, ಎಷ್ಟೋ ಜನ ಹೇಳೋದು ಕೇಳಿದ್ವಿ, ಅಯ್ಯೋ ಹೆಲ್ಮೆಟ್ ಹಾಕಿ ಕೂದಲುದುರುತ್ತು ಅಂತ. ಈ ಹೆಲ್ಮೆಟ್ ಹಾಕಿ ಯಾಕೆ ಕೂದಲುದುರ್ತು ಅಂತ ಹೇಳೋಂಥದ್ದನ್ನ ಯಾರೂ ಯೋಚನೆ ಮಾಡೋಕೆ ಹೋಗೋದಿಲ್ಲ, ಯಾರೂ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಅದ್ರ ಬದಲಿಗೆ ಹೆಲ್ಮೆಟ್ಟೇ ಹಾಕೋದನ್ನ ಬಿಟ್ಬಿಡ್ತಾರೆ. ಈ ಹೆಲ್ಮೆಟ್ ಹಾಕ್ತಿರೋದು ಇದಕ್ಕೆಲ್ಲ ಒಂದು ಪರಿಹಾರನ? ಹೆಲ್ಮೆಟ್ ಇರೋಂಥದ್ದೇ ನಮ್ಮ ತಲೆಯನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ಅದು ಬಿಟ್ಕೊಂಡು ನಾವು ಹೆಲ್ಮೆಟ್ಟೇ ಹಾಕದೆ ಹೋದರೆ ಹೇಗೆ ಅಲ್ವಾ? ಸೊ ಈ ಹೆಲ್ಮೆಟ್ನ ಹೇಗೆ ಕ್ಲೀನ್ ಮಾಡಬೇಕು ಮತ್ತು ಫಸ್ಟ್ ಆಫ್ ಆಲ್ ಇದ್ರ ಒಳಗಡೆ ಫಂಗಸ್ ಯಾಕಾಗುತ್ತೆ ಅಂತ ಹೇಳುವಂಥದ್ದನ್ನ ನಾನು ನಿಮಗೆ ಹೇಳ್ತೀನಿ. ನೋಡಿ, ನಾವು ದಿನ ರೈಡ್ ಮಾಡೋತ್ತಿಗೆ ಸರ್ವೇ ಸಾಮಾನ್ಯ ಪ್ರತಿಯೊಬ್ಬ ಮನುಷ್ಯನು ಬೆವರ್ತಾನೆ. ಅದು ನಮ್ಮ ಭಾರತ ದೇಶದಲ್ಲಂತೂ ನಾವು ಸಿಕ್ಕಾಪಟ್ಟೆ ಬೆವರ್ತೀವಿ, ಯಾಕಂದರೆ ನಮ್ಮದು ಇದು ಸೆಕೆ ಪ್ರದೇಶ ಅಲ್ವಾ? ಸೊ ನಾವು ಬೆವರಿರೋ ಈ ಬೆವರೆಲ್ಲ ಎಲ್ಲಿ ಹೋಗುತ್ತೆ ಅಂದ್ಕೊಂಡ್ರಿ, ಹೆಲ್ಮೆಟ್ ಒಳಗಡೆ ಇರೋ ಫೋಮ್ಗಳು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಅಷ್ಟಾದ್ರೆ ಆಯಿತಾ, ಫೋಮ್ ಬೆವರೇನೋ ಅಬ್ಸಾರ್ಬ್ ಮಾಡ್ತು, ಅದ್ರ ಜೊತೆಗೆ ಧೂಳು, ನಮ್ಮ ವಾತಾವರಣದಲ್ಲಿ ನಮಗೆಲ್ರಿಗೂ ಗೊತ್ತೇ ಇದೆ ಸಾಕಷ್ಟು ಧೂಳಿದೆ. ಆ ಧೂಳೆಲ್ಲ ಹೆಲ್ಮೆಟ್ ಒಳಗಡೆ ಹೋಗಿ, ಎಸ್ಪೆಷಲಿ ನಾವು ವೈಸರ್ ಏನಾದ್ರು ಮೇಲೆ ಮಾಡ್ಕೊಂಡು, ಯಾಕಂದರೆ ಟೌನಲ್ಲೆಲ್ಲ ನಾವು ವೈಸರ್ ಮೇಲೇ ಮಾಡ್ಕೋತೀವಿ, ತುಂಬ ಸೆಕೆ ಇರುತ್ತೆ, ಗಾಳಿದು ಫ್ಲೋ ಕಮ್ಮಿ ಇರುತ್ತೆ, ವೈಸರ್ ಮೇಲೆ ಮಾಡಿಕೊಂಡು ರೈಡ್ ಮಾಡ್ತೀವಿ. ಆವಾಗ ಧೂಳು, ಮಣ್ಣು, ಅದ್ರ ಜೊತೆ ಈ ಬೆವರು ಇದೆಲ್ಲ ಸೇರಿ ಹೆಲ್ಮೆಟ್ ಒಳಗಡೆ ಹೋಗಿ ಬ್ಯಾಕ್ಟೀರಿಯಾಗೆ ಒಂದು ಒಳ್ಳೆ ಬ್ರೀಡಿಂಗ್ ಗ್ರೌಂಡ್ ಆಗೋಗುತ್ತೆ, ಆಯಿತಾ? ಬ್ಯಾಕ್ಟೀರಿಯಾಗೆ ಬ್ರೀಡಿಂಗ್ ಗ್ರೌಂಡ್ ಆಗಿದ ತಕ್ಷಣ ಇದರಲ್ಲಿ ಫಂಗಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇನ್ನು ಮಳೆಗಾಲ ನಮಗೆ ಗೊತ್ತೇ ಇದೆ, ರೈಡ್ ಮಾಡೋತ್ತಿಗೆ ಹೆಲ್ಮೆಟ್ ಒದ್ದೆ ಆಗುತ್ತೆ, ಎಲ್ಲಿ ತಲೆ ಅಲ್ಲಿ ಇಲ್ಲಿ ಎಲ್ಲ ಒದ್ದೆ ಆಗುತ್ತೆ ಎಷ್ಟೋ ಸರ್ತಿ, ಆಯಿತಾ? ಅದನ್ನು ನಾವೇನು ಮಾಡ್ತೀವಿ, ಮನೆಗೆ ತಗೊಬಂದು ಹೆಲ್ಮೆಟ್ನ ಏನು ಮಾಡ್ತೀವಿ, ಹಿಂಗೆ ಇಟ್ಬಿಡ್ತೀವಿ ಬೈಕ್ ಮೇಲೆ. ಹಿಂಗಿಟ್ರೆ ಆಗೋಯ್ತಾ, ಮರು ದಿವಸ ಬರ್ತೀವಿ ಅದನ್ನೇ ಯೂಸ್ ಮಾಡ್ತೀವಿ. ಅದು ಒದ್ದೆ ಆಗಿ ಆ ಆಲ್ರೆಡಿ ಅದ್ರ ಒಳಗಡೆ ಸೇರ್ಕೊಂಡಿರೋ ಧೂಳು, ಬೆವರು, ಮಣ್ಣು, ನೀರು ಇದೆಲ್ಲ ಸೇರಿಕೊಂಡು ಒಳ್ಳೆ ಗೊಬ್ಬರ ಹಾಕ್ದಂಗಾಗಿ ಅಲ್ಲಿ ಫಂಗಸ್ ಉತ್ಪತ್ತಿ ಆಗುತ್ತೆ, ಆಯಿತಾ? ಇನ್ನು ನೆಕ್ಸ್ಟ್ ಇರೋದು ಮಜಾ. ಈ ಫಂಗಸ್ ಇರೋಂಥ ಹೆಲ್ಮೆಟ್ನ ನಾವು ಯಾವಾಗ ಹಾಕ್ತೀವೋ ಆವಾಗ ಹೆಲ್ಮೆಟ್ ಹಾಕಿ ಸ್ಕಿನ್ ಇನ್ಫೆಕ್ಷನ್ಸ್ ಆಗೋದು, ಕೂದಲುದ್ರೋದು, ಅಸ್ತಮಾ ಬರೋದು, ಆಮೇಲೆ ಸಿಕ್ಕಾಪಟ್ಟೆ ಹೆಲ್ಮೆಟ್ ಸ್ಮೆಲ್ ಬರೋದು, ಈ ಥರ ಎಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮಗೇನಾದರೂ ಎಣ್ಣೆ ಹಾಕೋ ಅಭ್ಯಾಸ ಇದ್ದರೆ ಆವಾಗ ನಿಮ್ಮ ಹೆಲ್ಮೆಟ್ ಕತೆ ಗೋವಿಂದ. ನಿಮಗೆ ತಲೆಗೆ ಎಣ್ಣೆ ಹಾಕೋ ಅಭ್ಯಾಸ ಇದ್ದರೆ ಹೆಲ್ಮೆಟ್ ಒಳಗಡೆ ಎಲ್ಲ ಹಾಳಾಗೋಗುತ್ತೆ. ಹೊಟ್ಟೆಗೆ ಎಣ್ಣೆ ಹಾಕೋ ಅಭ್ಯಾಸ ಇದ್ದರೂ ಹಾಳಾಗೋಗುತ್ತೆ, ಸಿಕ್ಕಾಪಟ್ಟೆ ಬೆವರ್ತೀರ, ಆವಾಗಲೂ ಹೆಲ್ಮೆಟ್ ಹಾಳಾಗುತ್ತೆ. ದಯವಿಟ್ಟು ಎಣ್ಣೆ ಹಾಕಿ ಬೈಕ್ ರೈಡ್ ಮಾಡೋಕ್ಕೆ ಹೋಗಬೇಡಿ. ಹಾಗಿದ್ರೆ ಈ ಹೆಲ್ಮೆಟ್ನ ನಾವು ಹೇಗೆ ಕ್ಲೀನ್ ಮಾಡಬೇಕು? ಏನು ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ಆಯಿತಾ? ನೀವು ಬಟ್ಟೆ ತಗೊಂಡು ಎಷ್ಟು ಒರೆಸಿದ್ರೂ ಹೆಲ್ಮೆಟ್ ಅಷ್ಟು ಸುಲಭವಾಗಿ ಕ್ಲೀನ್ ಆಗೋದಿಲ್ಲ. ಯಾಕಂದರೆ ಅದರಲ್ಲಿರುವಂಥ ಸ್ಪಾಂಜ್ಗಳು ಏನು ಇಲ್ಲಿ ನೋಡಿ, ಇಲ್ಲಿ ಈಗ ದಪ್ಪ ಪ್ಯಾಡ್ ಕೊಟ್ಟಿದ್ದಾರಲ್ಲ, ಈ ಪ್ಯಾಡ್ ಫುಲ್ ಕಂಪ್ಲೀಟ್ ಈ ಬೆವ್ರನ್ನ ಧೂಳನ್ನೆಲ್ಲ ಒಳಗಡೆ ಅಬ್ಸಾರ್ಬ್ ಮಾಡ್ಕೊಂಡಿರುತ್ತೆ. ಹಾಗಾಗಿ ನೀವು ಎಷ್ಟೇ ಮೇಲಿಂದ ಒದ್ದೆ ಬಟ್ಟೆ ಮಾಡಿ ಒರೆಸಿದ್ರು ಇದು ಏನು ಕ್ಲೀನ್ ಆಗೋದಿಲ್ಲ. ಒಂದು ಸ್ವಲ್ಪ ದಿವಸಕ್ಕೇನೋ ರಿಲೀಫ್ ಕೊಡ್ಬೋದೇನೋ, ಮತ್ತೆ ಪುನಃ ಅದೇ ಪ್ರಾಬ್ಲಮ್, ಅದೇ ಹಳೆ ಸ್ಟೋರಿ, ನೀವು ಮತ್ತೆ ಹೆಲ್ಮೆಟ್ ಹಾಕೋದು ಬಿಟ್ಬಿಡ್ತೀರ. ಹಾಗಿದ್ರೆ ಇವತ್ತಿನ ವೀಡಿಯೋದಲ್ಲಿ ನಾನು ಈ ಹೆಲ್ಮೆಟ್ನ ಹೇಗೆ ಕ್ಲೀನ್ ಮಾಡಬೇಕು ಮತ್ತು ಯಾವ ಥರ ಕ್ಲೀನ್ ಮಾಡಬೇಕು ಅಂತ ಹೇಳೋಂಥದ್ದನ್ನ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ಈಗ ಒಂದು ಹೆಲ್ಮೆಟ್ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ಈಗ ಒಂದು ಎರಡು ಪ್ರಾಡಕ್ಟ್ಸ್ ಇಟ್ಕೊಂಡಿದ್ದೀನಿ ಅಷ್ಟೇ ನಾನು. ಇಲ್ಲಿ ನಾನು ಯಾವುದೇ ಥರದ ಬ್ರ್ಯಾಂಡ್ನ ನಾನು ಪ್ರಮೋಟ್ ಮಾಡ್ತಾ ಇಲ್ಲ. ಅಮೆಜಾನ್ನಲ್ಲಿ ಒಳ್ಳೆ ರಿವ್ಯೂ ಇರುವಂಥ ಒಂದು ಪ್ರಾಡಕ್ಟ್ನ ತೊಗೊಂಡಿದ್ದೀನಿ. ಆ ಪ್ರಾಡಕ್ಟ್ ಏನು ಅಂತ ಹೇಳಿದರೆ helmet disinfecting and cleaning spray ಅಂತೇಳಿ. ನಾನೇನಿಲ್ಲ, ಒಳ್ಳೆ ರಿವ್ಯೂಸ್ ಯಾವುದಿದೆ ಅದನ್ನು ತಗೊಂಡೆ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ನೀವು ತಗೋಬೋದು. ಜಾಸ್ತಿ ಏನು ಇದಕ್ಕೇನು ಜಾಸ್ತಿ ಕಾಸ್ಟ್ ಏನಿಲ್ಲ, ಬಹುಶಃ ಒಂದು 250-300 ರೂಪಾಯಿ ಇರಬೇಕು ಅಷ್ಟೇ, ಆಯಿತಾ? ಈಗ ಕ್ಲೀನ್ ಮಾಡೋಕ್ಕೆ ಮುಂಚೆ ಒಂದು ಎರಡು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಯಾಕಂದರೆ ನಿಮ್ಮ ಮೈಂಡಲ್ಲಿ ಈಗ ಕೆಲವೊಂದು ಡೌಟ್ಸ್ಗಳು, ನಿಮ್ಮ ಎಕ್ಸ್ಪೀರಿಯನ್ಸಸ್ಸು, ಪಾಸ್ಟ್ ಎಕ್ಸ್ಪೀರಿಯನ್ಸ್ ಇದೆಲ್ಲ ನಿಮಗೆ ಬರ್ತಾ ಇರ್ಬೋದು. ಯಾಕೆ ಈ ಪ್ರಾಡಕ್ಟೇ ಯೂಸ್ ಮಾಡಬೇಕು, ಬೇರೆ ಏನು ನಾವು ನಾರ್ಮಲಾಗಿ ಹೆಲ್ಮೆಟ್ನ ಕ್ಲೀನ್ ಮಾಡೋಕ್ಕಾಗೋದಿಲ್ವಾ ಅಂತೆಲ್ಲ. ನೋಡಿ, ನಾರ್ಮಲಾಗಿ ಹೆಲ್ಮೆಟ್ ಕ್ಲೀನ್ ಮಾಡ್ಬೋದು, ಆಗೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ನಮ್ಮ ಹತ್ರ ಅಷ್ಟು ಟೈಮ್ ಇದೆಯಾ? ನೋಡಿ, ಈಗ ಫಾರ್ ಎಕ್ಸಾಂಪಲ್ ಎಲ್ಲ ಈಗ ಮಾಡರ್ನ್ ಹೆಲ್ಮೆಟ್ಸಲ್ಲಿ ಈ ಒಳಗಡೆ ಇರೋ ಸ್ಪಾಂಜ್ನೆಲ್ಲ ರಿಮೂವ್ ಮಾಡೋಕ್ಕಾಗುತ್ತೆ. ಇದೆಲ್ಲ ರಿಮೂವೇಬಲ್. ನೋಡಿ, ಇಲ್ಲಿ ನಾನು ಈ ಥರ ರಿಮೂವ್ ಮಾಡೋಕ್ಕಾಗುತ್ತೆ, ಆಯಿತಾ? ರಿಮೂವ್ ಮಾಡಿದರೆ ನೀವೇನು ಮಾಡ್ಬೋದು, ನೀಟಾಗಿ ಸರ್ಫ್ ವಾಟ್ರಿಗೆ ಹಾಕಿ ಕ್ಲೀನ್ ಮಾಡ್ಬೋದು. That's one of the best solution. ಆದರೆ ಅಷ್ಟು ಟೈಮ್ ಇದೆ ನಿಮ್ಮ ಹತ್ರ. ಇವತ್ತು ನೈಟ್ ಸಂಜೆ ಕ್ಲೀನ್ ಮಾಡಿದ್ರಿ, ನಾಳೆ ಬೆಳಿಗ್ಗೆ ನಿಮಗೆಲ್ಲ ಹೋಗಬೇಕು, ಫೋಮ್ ಅಷ್ಟು ಬೇಗ ಒಣಗೋದಿಲ್ಲ, ಯಾಕಂದರೆ ತುಂಬ ದಪ್ಪ ಇದೆ. ಎಸ್ಪೆಷಲಿ ಮಳೆಗಾಲ ಆದರೆ 100% ಒಣಗೋದಿಲ್ಲ. ನೀವು ಫ್ಯಾನ್ ಅಡಿ ಆದರೂ ಹಾಕಿ ಎಲ್ಲಾದರೂ ಹಾಕಿ, ಫೋಮ್ ಒಂದು ಸ್ವಲ್ಪ ಅದ್ರಲ್ಲಿ ನೀರು ಪಸೆ ಇದ್ದು ಮತ್ತೆ ನಿಮ್ಮ ಬೆವರು ಸೇರ್ತು ಅಂತಂದರೆ ತಡೆಯೋಕ್ಕಾಗ್ದಿರೋಷ್ಟು ವಾಸನೆ ಬರುತ್ತೆ, ಮತ್ತು ಅದೇ ಫಂಗಸ್ ಬರುತ್ತೆ, ಆಯಿತಾ? ಸೊ ಆ ಒಂದು ಆಪ್ಷನ್ ರೂಲ್ಡ್ ಔಟ್. ಸಮ್ಮರಲ್ಲಿ ಮಾಡ್ಬೋದು. ಸಮ್ಮರಲ್ಲಿ ಮಾಡಿದರೂ ಏನು ಗೊತ್ತಾ, ಈಗ ನೀವು ಇದನ್ನು ಕ್ಲೀನ್ ಮಾಡಿದ್ರಿ, ಕ್ಲೀನ್ ಮಾಡಿ ಬೇಗ ಒಣಗಲಿ ಅಂತ ಬಿಸಿಲಿಗೆ ಹಾಕ್ತೀರಿ. ಆದರೆ ನಿಮ್ಗೆಲ್ಲರಿಗೂ ಗೊತ್ತು, ಸನ್ಲೈಟ್ ಅಂತ ಹೇಳುವಂಥದ್ದು ಯಾವುದೇ ವಸ್ತುನಾದರೂ ಬ್ರಿಟಲ್ ಮಾಡುತ್ತೆ. ಎಸ್ಪೆಷಲಿ ಫೋಮ್ ಏನಾದರೂ ಬ್ರಿಟಲ್ ಆಗಿ ಸನ್ಲೈಟ್ ಸೂರ್ಯನ ಬೆಳಕು ಜಾಸ್ತಿ ಬಿದ್ದು ಬ್ರಿಟಲ್ ಆಗೋದ್ರೆ ಏನಾಗುತ್ತೆ ಅಂದರೆ ಹೆಲ್ಮೆಟ್ ಲೂಸ್ ಆಗುತ್ತೆ. ನೋಡಿ, ಹೆಲ್ಮೆಟ್ ಅಂತ ಹೇಳುವಂಥದ್ದು ಯಾವತ್ತೂ ಸ್ನಗ್ ಫಿಟ್ ಆಗಿರಬೇಕು, ಟೈಟ್ ಆಗಿರಬೇಕು. ತುಂಬ ಟೈಟು ಅಲ್ಲ, ತುಂಬ ಲೂಸು ಅಲ್ಲ. ತುಂಬ ಲೂಸ್ ಆಗೋದ್ರೆ ಹೆಲ್ಮೆಟ್ ಬಿದ್ದೋಗುತ್ತೆ, ತುಂಬ ಟೈಟ್ ಆದರೆ ತಲೆನೋವಾಗುತ್ತೆ. ಅದು ಒಂಥರ ಪ್ರಾಪರ್ ಫಿಟ್ಟಿಂಗಲ್ಲಿರಬೇಕು. ಅಂಥ ಸಂದರ್ಭದಲ್ಲಿ ನೀವು ಬಿಸಿಲಲ್ಲೆಲ್ಲ ಹಾಕಿ ತುಂಬ ಸಲ, ಒಂದು ಸಲ ಎರಡು ಸಲ ವರ್ಕೌಟ್ ಆಗ್ಬೋದು. ಯಾವತ್ತೂ ಅದನ್ನೇ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ಈ ಫೋಮ್ದು ಕ್ವಾಲಿಟಿ ಹೋಗುತ್ತೆ, ಅದು ಬ್ರಿಟಲ್ ಆಗುತ್ತೆ, ತುಂಬ ಸಾಫ್ಟಾಗಿ ಹೋಗುತ್ತೆ, ಆಯಿತಾ? ಸೊ ಈ ಆಪ್ಷನ್ನ ರೂಲ್ ಔಟ್ ಮಾಡಿಬಿಡೋಣ. ಇನ್ನೊಂದು ಆಪ್ಷನ್ ಏನು ಅಂತ ಹೇಳಿದರೆ ಒದ್ದೆ ಬಟ್ಟೆ ಮಾಡಿ ಒರೆಸ್ಬೋದು. ಅದು ಒರೆಸಿದ್ರೂ ಕೂಡ ಒಳಗಡೆ ಇರುವಂಥ ಏನು ಆಲ್ರೆಡಿ ಆಗಿರೋಂಥ ಫಂಗಸ್ಸು ಅದ್ರದ್ದು ಏನೋ ಅದ್ರದ್ದು ಒಂದು ಸ್ವಲ್ಪ ಅದ್ರದ್ದು ಬೇರು ಅಂತ ಹೇಳ್ಬೋದು, what ever it is, ಆಯಿತಾ? ಅದ್ರದ್ದು ಒಂದು ಸ್ವಲ್ಪ ಕಂಟೆಂಟ್ ಇದ್ದರೂ ಅದು ಮತ್ತೆ ರೀಜರ್ಮಿನೇಟ್ ಆಗೋಗುತ್ತೆ. ಸೊ ಅದು ಕೂಡ ರೂಲ್ಡ್ ಔಟ್. ಇನ್ನು ನೆಕ್ಸ್ಟ್ ಆಪ್ಷನ್ನು, ನೀವು ಹಳ್ಳಿ ಕಡೆಯವರಾದರೆ ಅಥವಾ ನಿಮ್ಮ ಮನೆಯಲ್ಲಿ ಈ ಕಟ್ಟಿಗೆ ಒಲೆ ಇದ್ದರೆ ಅದ್ರ ಪಕ್ಕ ಒಂದು ಸ್ವಲ್ಪ ದೂರದಲ್ಲಿ ಇಟ್ಟು ಹೆಲ್ಮೆಟ್ನ ಒಣಸ್ಕೋಬೋದು, ಆಯಿತಾ? ಮಳೆಗಾಲದಲ್ಲಿ ಕರೆಂಟ್ ಇಲ್ಲ, ಈಗ ನಮ್ಮಲ್ಲೆಲ್ಲ ನಾವು ಹಳ್ಳಿ ಜನ, ಸೊ ಇಲ್ಲಿ ಕರೆಂಟ್ ಇಲ್ಲ ಅಂದರೆ ನೀವು ಕಟ್ಟಿಗೆ ಒಲೆ ಹತ್ರ ಇದನ್ನೆಲ್ಲ ಒಣಗಿಸ್ಬೋದು. ಆದರೆ ಒಂದು ಪ್ರಾಬ್ಲಮ್ ಏನು ಅಂತ ಹೇಳಿದರೆ, ಒಂದು ಸ್ವಲ್ಪ ಹೊಗೆ ಸೇರಿಕೊಂಡ್ರೆ ಅದ್ರ ಕತೆ ಹೇಳಿ ಸುಖ ಇಲ್ಲ, ಅಷ್ಟು ಒಂಥರ ಹೊಗೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವುದೇ ಆಪ್ಷನ್ ಇಲ್ಲ ಅಂದರೆ ಅದನ್ನು ಮಾಡ್ಕೋಬೋದು, ನಾನು ಆಗೋದಿಲ್ಲ ಅಂತೇನು ಹೇಳೋದಿಲ್ಲ. ಎಲ್ಲಕ್ಕಿಂತ ಬೆಸ್ಟ್ ಆಪ್ಷನ್ ನಿಮ್ಮ ರೂಮಲ್ಲಿ ಫ್ಯಾನ್ ಕೆಳಗಡೆ ಹಿಂಗೆ ಉಲ್ಟಾ ಮಾಡಿ ಇಟ್ಕೊಳ್ಳೋದು ಹೆಲ್ಮೆಟ್ನ. ಈ ಥರ ಇಟ್ಟು ರಾತ್ರಿಯಿಂದ ಬೆಳಿಗ್ಗೆ ಆಗೋತ್ತಿಗೆ ಡ್ರೈ ಆಗೋಗುತ್ತೆ. ಕರೆಂಟ್ ಇಲ್ಲ ಅಂದರೆ ಅದು ಒಂದು ಪ್ರಾಬ್ಲಮೇ ಅಲ್ವಾ? ನೋಡಿ, ಈಗ ನನ್ನ ಹೆಲ್ಮೆಟ್ಟೆ ನಾನು ಇದನ್ನು ಯೂಸ್ ಮಾಡಿದೆ ಒಂದು ಜಾಸ್ತಿ ಇಲ್ಲ, ಒಂದು ವಾರ ಆಯ್ತಷ್ಟೇ. ಆಮೇಲೆ ಕ್ಲೀನ್ ಮಾಡಿದೆ ಆಲ್ಮೋಸ್ಟ್ 4-5 ತಿಂಗಳಾಗಿತ್ತು. ಸೊ ಬೆವರು ಧೂಳು ಎಲ್ಲ ಆಲ್ರೆಡಿ ಸೇರಿಕೊಂಡಿದ್ದೆ, it's obvious. ಈಗ ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇದೆಯಾ, ಇಲ್ಲಿ white fungus, I hope focus ಆಗ್ತಿದೆ ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನೋಡಿ, ಇಲ್ಲಿ ವೈಟ್ ಫಂಗಸ್ ಇದೆಯಾ, ಇಲ್ಲಿ ಕಾಣ್ತಾ ಇದೆಯಲ್ಲ. ಸೊ ಇದೆಲ್ಲ ಗ್ರೋ ಆಗಿದೆ. ಸೊ ಇದನ್ನು ನಾವು ಇವಾಗ ಕ್ಲೀನ್ ಮಾಡೋಣ, ಆಯಿತಾ? ಸೊ ಫಸ್ಟ್ ಪ್ರೊಸೆಸ್ ಬಂದು ಇವರು ಆಲ್ರೆಡಿ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀಟಾಗಿ ಇದನ್ನು ಒಳಗಡೆ ಸ್ಪ್ರೇ ಮಾಡಿ ಅಂತ. ಸೊ ನಾನು ಹೆಲ್ಮೆಟ್ ಒಳಗಡೆ ಇದನ್ನು ಸ್ಪ್ರೇ ಮಾಡ್ತೀನಿ ಇವಾಗ.
ಇಲ್ಲಿ ಏನು ಸಮಸ್ಯೆ ಏನು ಗೊತ್ತಾ, ವೀಡಿಯೋ ಮಾಡ್ಬೋದು, ಆದರೆ ನಿಮಗೆಲ್ರಿಗೂ ಗೊತ್ತು ಮಳೆಗಾಲ, ನಾನು ಬೇರೆ ನಮ್ಮ ತೋಟದಲ್ಲಿ ಇದ್ದೀನಿ. ಇಲ್ಲಿ ಮಳೆ ಬಂದರೆ ವೀಡಿಯೋ ಭಾಳ ಕಷ್ಟ ಆಗೋಗುತ್ತೆ. ಆದರೂ ನಿಮಗೋಸ್ಕರ ಔಟ್ಡೋರಲ್ಲಿ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಒಂದು ಸಲ ಮೋಡ ಬರುತ್ತೆ, ಒಂದು ಸಲ ಬಿಸಿಲು ಬರುತ್ತೆ, ಒಂದು ಸಲ ಮಳೆ ಬರುತ್ತೆ. ಸೊ ನನ್ನ ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವೀಡಿಯೋನ ಲೈಕ್ ಮಾಡಿ, ಆಯಿತಾ? ಸೊ ಈ ಥರ ಒಳಗಡೆ ಸ್ಪ್ರೇ ಮಾಡಿ, ಸ್ಪ್ರೇ ಮಾಡಿ ಒಂದು ನಿಮಿಷ ಬಿಡಿ, ಆಯಿತಾ? ಆ ಟೈಮಲ್ಲಿ ನೀವು ಇಲ್ಲಿ ಹೊರಗಡೆ ಸ್ಪ್ರೇ ಮಾಡಿ ಇದನ್ನು. ಸೊ ಈ ಪ್ರಾಡಕ್ಟ್ ಏನು ಮಾಡುತ್ತೆ ಅಂತೇಳಿದರೆ, ಇದರಲ್ಲಿ ಒಂದು ಸ್ವಲ್ಪ ವೆರಿ ಮೈಲ್ಡ್ ಕೆಮಿಕಲ್ಸ್ ಇರುತ್ತೆ. ಅದೇನು ಮಾಡುತ್ತೆ ಅಂದರೆ ಈ ಫಂಗಸ್ಸು ಮತ್ತು ಅದರಲ್ಲಿ ಒಂಥರ ಫ್ರ್ಯಾಗ್ರೆನ್ಸ್ ಇದೆ. ಏನು ಹೆದರ್ಕೊಳ್ಳೋಂಥದ್ದು ಏನಿಲ್ಲ, ಸ್ಕಿನ್ಗೆಲ್ಲ ಏನೂ ಆಗೋದಿಲ್ಲ. Because helmet cleaning product ಅಂದರೆ it's already tested, ಆಯಿತಾ? ಸೊ ಈ ಥರ ಎಲ್ಲ ಸ್ಪ್ರೇ ಮಾಡಿ, ಸ್ವಲ್ಪ ಒದ್ದೆ ಆಗುತ್ತೆ, ಜಾಸ್ತಿ ಇಲ್ಲ. ಆಮೇಲೆ ಇದು ಒಂದು ಸ್ವಲ್ಪ ಆಲ್ಕೋಹಾಲ್ ಬೇಸ್ಡ್ ಆಗಿರೋದ್ರಿಂದ ಅದು ಬೇಗ ಡ್ರೈ ಕೂಡ ಆಗುತ್ತೆ. ಒಂದು ಒಳ್ಳೆ ಮೈಕ್ರೋಫೈಬರ್ ಕ್ಲೋತ್ ತಗೊಂಡು ಈ ಥರ ಒರೆಸೋದು, ಆಯಿತಾ? ಬೇರೆ ಏನಿಲ್ಲ, ಏನು ಕಾಂಪ್ಲಿಕೇಟೆಡ್ ಏನಿಲ್ಲ. ಹೊರಗಡೆನೂ ಹಾಗೆ ನೀಟಾಗಿ ಕ್ಲೀನ್ ಮಾಡಿ, ಎಲ್ಲೆಲ್ಲಿ ನಿಮ್ಮ ಕೈ ಹೋಗೋಕ್ಕೆ ಸಾಧ್ಯ ಇದೆಯೋ, ಬೆರಳು ಹಾಕೋಕ್ಕೆ ಸಾಧ್ಯ ಇದೆಯೋ ನೀಟಾಗಿ ಕ್ಲೀನ್ ಮಾಡಿ. ನಾನು ಜಾಸ್ತಿ ನಿಮ್ಮ ಟೈಮ್ನ ವೇಸ್ಟ್ ಮಾಡಲ್ಲ, ಪಟಾಫಟ್ ಅಂತ ಮಾಡ್ತೀನಿ. ಆಮೇಲೆ ಕ್ಲೀನ್ ಆಗಿಲ್ಲ ಅಂದರೆ ಆಮೇಲೆ ಮಾಡ್ಕೋತೀನಿ. ಈಗ ನಾನು ಜಸ್ಟ್ ವೀಡಿಯೋಕ್ಕೋಸ್ಕರ ಈಗ ನಾನು ನಿಮಗೆ ಡೆಮೋ ಕೊಡ್ತಾ ಇರೋದು. ಆಮೇಲೆ ಮಣ್ಣು ತುಂಬ ನೀಟಾಗಿ ಹೋಗ್ತಾಯಿದೆ. ಆಮೇಲೆ ಫಂಗಸ್ ಕೂಡ ಹಾಗೆ ಇಲ್ಲಿ ನೋಡ್ಬೋದು ನೀವು, ನೋಡಿ ಇಲ್ಲಿ ನೀಟಾಗಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಸೊ ಇವ್ರೇನು ಕ್ಲೈಮ್ ಮಾಡ್ತಾರೆ ಅಂತ ಹೇಳಿದರೆ, ಆ ಫಂಗಸ್ದು ರೂಟ್ವರೆಗೆ ಹೋಗಿ ಅದನ್ನು ಕ್ಯೂರ್ ಮಾಡುತ್ತೆ, ಅದು ಮತ್ತೆ ಬರದೇ ಇರೋಂಗೆ ನೋಡ್ಕೊಳ್ಳುತ್ತೆ ಅಂತ ಹೇಳೋಂಥದ್ದನ್ನ ಈ ಕಂಪ್ನಿ ಕ್ಲೈಮ್ ಮಾಡ್ತಾ ಇದೆ. ನೀವು ಯಾವುದಾದ್ರೂ ಹೆಲ್ಮೆಟ್ ಸ್ಪ್ರೇ ತೊಗೊಳ್ಳಿ, ಒಳ್ಳೆ ರಿವ್ಯೂಸ್ ಇರೋದನ್ನ ನೋಡಿ ತಗೊಳ್ಳಿ ಅಷ್ಟೇ, ಆಯಿತಾ? ಸೊ ಇದು ಹೆಲ್ಮೆಟ್ ಒಳಗಡೆ ಇರುವಂಥ ಬ್ಯಾಡ್ ಆರ್ಡರ್ ಅಂದರೆ ಕೆಟ್ಟ ಸ್ಮೆಲ್, ಒಗರು ಸ್ಮೆಲ್ ಅಂತ ನಾನು ಏನು ಹೇಳ್ತಾ ಇದ್ನಲ್ಲ, ಅದನ್ನು ಕೂಡ ಇಲ್ದಿರಂಗೆ ಮಾಡುತ್ತೆ. ಒಳ್ಳೆ ಹೊಸ ಹೆಲ್ಮೆಟ್ ಥರ ಸ್ಮೆಲ್ ಬರ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಒಂದು ಸ್ವಲ್ಪ ಒದ್ದೆ ಇದೆ, ಅದು ಒಂದು ಸ್ವಲ್ಪ ಹೊತ್ತಲ್ಲಿ ಡ್ರೈ ಆಗುತ್ತೆ, ಯಾಕಂದರೆ ಆಲ್ಕೋಹಾಲ್ ಬೇಗ ಡ್ರೈ ಆಗೋಗುತ್ತೆ, ಆಯಿತಾ? ಆಲ್ಕೋಹಾಲ್ ಬೇಸ್ಡ್ ಪ್ರಾಡಕ್ಟ್ ಆಗಿರೋದ್ರಿಂದ ಬೇಗ ಡ್ರೈ ಆಗುತ್ತೆ. ಮತ್ತು visor cleaning is very important, ಆಯಿತಾ? ನಾನು ಹೇಳಕ್ಕೆ ಮರ್ತುಬಿಟ್ಟೆ. ಈ ಮಳೆಗಾಲದಲ್ಲಿ ಈ ವೈಸರ್ ಮೇಲೆ ಎಣ್ಣೆ ಅಂಶ ಇದ್ದರೆ ಅದೇನು ಮಾಡುತ್ತೆ ಅಂದರೆ ಒಂಥರ ಒಳಗಡೆಯಿಂದ ಒಂಥರ ಫಾಗ್ ಬರುತ್ತೆ. ನೈಟ್ ಟೈಮ್ ಅಂತೂ ಬೈಕ್ ರೈಡ್ ಮಾಡೋದು ಭಾಳ ಕಷ್ಟ ಆಗೋಗುತ್ತೆ. ಈ ಥರ ಒಳಗಡೆಯಿಂದ ಫಾಗ್ ಕ್ರಿಯೇಟ್ ಆಗೋದ್ರೆ, ಈ ಥರ ಇದನ್ನು ವೈಸರ್ ಮೇಲೆ ಮಾಡಿದರೆ ಮಳೆ ಬರ್ತಾಯಿದ್ರೆ ಕಣ್ಣಿಗೆ ಮಳೆ ನೀರು ಹೊಡೆಯುತ್ತೆ, ವೈಸರ್ ಕೆಳಗಡೆ ಮಾಡಿದರೆ ಒಳಗಡೆ ಫಾಗ್ ಕ್ರಿಯೇಟ್ ಆಗುತ್ತೆ. ಸೊ ಈ ಪ್ರಾಡಕ್ಟ್ ಅದು ಆಗದಿರೋಂಗೆ ನೋಡ್ಕೊಳ್ಳುತ್ತೆ ಅಂತ ಇವ್ರು ಕ್ಲೈಮ್ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಏನಂದರೆ ಈ ಹೆಲ್ಮೆಟ್ಗೆ ಏರ್ ವೆಂಟ್ಸ್ ಕೊಟ್ಟಿರ್ತಾರೆ ನೋಡಿ. ಈ ಏರ್ ವೆಂಟ್ಸ್ ಏನಾದರೂ ಬ್ಲಾಕ್ ಆಗಿದೆ ಅಂತ ನೋಡ್ಕೋಬೇಕು. ಏರ್ ವೆಂಟ್ಸ್ ಓಪನ್ ಇಟ್ಟರೆ ಈ ಒಳಗಡೆ ಫಾಗಿಂಗ್ ಇಶ್ಯೂಸ್ನ ಅದು ಸಾಲ್ವ್ ಮಾಡುತ್ತೆ. ಸೊ ಅಲ್ಲಿ ಕೂಡ ಒಂದು ಸ್ವಲ್ಪ ನಾವು ಸ್ಪ್ರೇ ಮಾಡೋಣ ಈ ಪ್ರಾಡಕ್ಟ್ನ. ಏನಾದರೂ ಬ್ಲಾಕ್ ಇದ್ದರೆ ಅನ್ಬ್ಲಾಕ್ ಆಗ್ಬೋದೇನೋ. ಆಮೇಲೆ ಅಲ್ಲೂ ಏನಾದರೂ ಇದು ಫಂಗಸ್ ಎಲ್ಲ ಆದರೆ ಅದನ್ನು ಅಲ್ಲೂ ಕೂಡ ಆ ಫಂಗಸ್ನ ಇಲ್ದಿರೋಂಗೆ ಈ ಪ್ರಾಡಕ್ಟ್ ಮಾಡ್ಬೋದು, ಆಯಿತಾ? ಬರೀ ಹೆಲ್ಮೆಟ್ ಮೇಲೆ ಒಳಗಡೆ ಕ್ಲೀನ್ ಮಾಡಿದ್ರಾಗಲಿಲ್ಲ, ವೈಸರ್ ಆಮೇಲೆ ಹೆಲ್ಮೆಟ್ದು ಏರ್ ವೆಂಟ್ಸ್ ಇದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿ. ಕ್ಲೀನ್ ಆಗಿದ್ಮೇಲೆ ನಾನೊಂದು ಸ್ವಲ್ಪ ಈ ಡಿಟೇಲಿಂಗು ಇದರಲ್ಲೆಲ್ಲ ನನಗೆ ಭಾಳ ಇಂಟ್ರೆಸ್ಟು. ನಿಮಗೆ ನನ್ನ ವೆಹಿಕಲ್ಸ್ ನೋಡಿದರೆ ಗೊತ್ತಾಗ್ಬೋದು. ಇದು ಬಂದು 9 ವರ್ಷ ಆಯಿತು, ಇದು ಆಲ್ಮೋಸ್ಟ್ 26 ವರ್ಷ ಆಯಿತು, ಆದರೂ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಹೆಲ್ಮೆಟ್ ಕೂಡ ಒಳ್ಳೆ ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಬೇಕು ಅಂತ ಹೇಳುವಂಥದ್ದು ನನ್ನ ಬಯಕೆ. ಅದಕ್ಕೆ ನಾನೇನು ಮಾಡ್ತೀನಿ, ಎಲ್ಲ ಕ್ಲೀನ್ ಆಗಿದ್ಮೇಲೆ ಇದು ನೋಡಿ ಒಂದು ವ್ಯಾಕ್ಸ್ ಪಾಲಿಶು. ವ್ಯಾಕ್ಸ್ ಪಾಲಿಷ್ನ ದಯವಿಟ್ಟು ವೈಸರ್ ಮೇಲೆ ಹಾಕೋಕೆ ಹೋಗಬೇಡಿ. ಯಾವುದಾದ್ರೂ ನಿಮ್ಮ ಹತ್ರ ಇದು ಸೆರಾಮಿಕ್ ಬೇಸ್ಡ್ ಸ್ಪ್ರೇ ಇದ್ದರೆ ಹಾಕ್ಬೋದು. ನನ್ನ ಹತ್ರ ಖಾಲಿಯಾಗಿ ಹೋಗಿದೆ, ಇದ್ದರೆ ಅದು ಹಾಕ್ಬೋದು. ಯಾಕಂದರೆ ಅದು ನೀರನ್ನ ರೆಪೆಲ್ ಮಾಡುತ್ತೆ, ಆಯಿತಾ? ಇದ್ರ ಮೇಲ್ಗಡೆ ಬಿದ್ದಿರೋ ನೀರನ್ನ ರೆಪೆಲ್ ಮಾಡುತ್ತೆ. ನೀವು ವ್ಯಾಕ್ಸ್ ಏನಾದರೂ ಇದ್ರ ಮೇಲೆ ಹಾಕಿದ್ರೆ ಮತ್ತೆ ಒಂದು ಸ್ವಲ್ಪ ಆಯ್ಲಿ ಇದಾಗುತ್ತೆ, ಆಯಿತಾ? ಸೊ ಅದು ಮತ್ತೆ ನಿಮಗೆ ಇಶ್ಯೂಸ್ನ ಕ್ರಿಯೇಟ್ ಮಾಡುತ್ತೆ. ನಾನು ಯಾಕೆ ಇದು ವ್ಯಾಕ್ಸ್ ತೊಗೊಂಡೆ ಅಂದರೆ, ಈ ಹೆಲ್ಮೆಟ್ ಮೇಲೆ ಒಂದು ಸ್ವಲ್ಪ ಈ ಥರ ವ್ಯಾಕ್ಸ್ ಹಾಕಿ ಈ ಥರ ಒಂದು ಒರೆಸಿ ಹಿಂಗೊಂದು ಪಾಲಿಷ್ ಮಾಡಿದರೆ ಒಳ್ಳೆ ಹೊಸ್ತರ ಒಳಗಡೆನೂ ಕ್ಲೀನ್ ಆಯಿತು, ಹೊರಗಡೆನೂ ಒಳ್ಳೆ ಶೈನ್ ಬರುತ್ತೆ ಹೆಲ್ಮೆಟ್ಗೆ. ನೋಡೋಕ್ಕೆ ಒಂದು ಸ್ವಲ್ಪ ಖುಷಿ ಆಗುತ್ತೆ, ಹೊಸ ಹೆಲ್ಮೆಟ್ ಥರ ಅನಿಸುತ್ತೆ. ಫೈನಲಿ ಹೆಲ್ಮೆಟ್ನ ಒಳಗಡೆ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದೆ, ಒಳ್ಳೆ ಪಳಪಳ ಅಂತ ಹೇಳ್ತಾ ಇದೆ. ಸೇಮ್ ಪ್ರೊಸೀಜರ್ ಯೂಸ್ ಮಾಡ್ಕೊಂಡು ನನ್ನ ಈ ಗ್ರೀನ್ ಹೆಲ್ಮೆಟ್ನ ಕೂಡ ನಾನು ಕ್ಲೀನ್ ಮಾಡಿದೆ. ನೋಡಿ, ನಾ ಒಂದು ವಿಷಯ ಹೇಳ್ತೀನಿ, ನೀವು ಯಾವತ್ತೂ ಇದೇ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅಂತ ಏನಿಲ್ಲ. ನೀವು ಒಂದು 2 ತಿಂಗಳಿಗೆ ಒಂದ್ಸಲ ಇದನ್ನು ಹಾಕಿ ನೀವು ಕ್ಲೀನ್ ಮಾಡಿ, ಆಮೇಲೆ ಒಂದು 6 ಮಂತ್ ಒಂದ್ಸಲ ನಿಮ್ಗೆ ಒಳ್ಳೆ ಟೈಮ್ ಇದ್ದಾಗ ಕಂಪ್ಲೀಟ್ ಫೋಮ್ನ ರಿಮೂವ್ ಮಾಡಿ ಒಂದು ಒಳ್ಳೆ ಮೈಲ್ಡ್ ಶ್ಯಾಂಪು ಯೂಸ್ ಮಾಡ್ಕೊಂಡು, ಯಾವ್ದಾದ್ರು ಕ್ಲಿನಿಕ್ ಪ್ಲಸ್ ಯಾವುದೋ ಒಂದು ಒಳ್ಳೆ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿಕೊಂಡು ಕಂಪ್ಲೀಟ್ ಫೋಮ್ ರಿಮೂವ್ ಮಾಡಿ ಕ್ಲೀನ್ ಮಾಡಿ ಮತ್ತೆ ಫಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಆದರೆ ನಿಮ್ಮ ಹತ್ರ ಸಾಕಷ್ಟು ಸಮಯಾವಕಾಶ ಇರಬೇಕು, ಹೆಲ್ಮೆಟ್ ಡ್ರೈ ಆಗೋಕ್ಕೆ ನೀವು ಬಿಡಬೇಕು. ವಿಡಿಯೋ ಏನು ಎಂಡ್ ಮಾಡಬೇಕು ಅಂದ್ಕೊಂಡ್ರೆ ಮಳೆ ರಾಯನು ಬಂದುಬಿಟ್ಟಿದ್ದಾನೆ, ಸಾಕು ಹೋಗೋ ಅಂತ ಹೇಳ್ಕೊಂಡು. ಎನಿವೇಸ್, ನಾನು ಕೊನೆಯದಾಗಿ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾವು ಯಾವುದೇ ವಸ್ತು ಆಗಲಿ, ಒಂದು ಬೈಕ್ ಆಗಲಿ, ಕಾರ್ ಆಗಲಿ, ಯಾವುದೇ ಮೆಷಿನರಿ ಆಗಲಿ, ಎನಿಥಿಂಗ್ it is, ಅದನ್ನು ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅದು ನಮ್ಮನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಅಷ್ಟು ಒಳ್ಳೆ ಸರ್ವಿಸ್ ನಮಗೆ ಮತ್ತೆ ರಿಟರ್ನಲ್ಲಿ ಕೊಡುತ್ತೆ. ಹಾಗಾಗಿ ಹೆಲ್ಮೆಟ್ಟೇ ಆಗಿರಲಿ, ಯಾವುದೇ ಆಗಿರಲಿ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ.
ಅದು ನಿಮಗೆ 100% ಸರ್ವಿಸ್ ಕೊಡುತ್ತೆ. ವಿಡಿಯೋ ಕೊನೆ ಆಗ್ಲಿಕ್ಕೆ ಮುಂಚೆ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಎಲ್ಲರೂ ಪ್ರತಿ ದಿವಸ ಬೈಕ್ ರೈಡ್ ಮಾಡೋತ್ತಿಗೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ, ನಿಮ್ಮ ಜೀವ ನಿಮ್ಮ ಕೈಯಲ್ಲಿದೆ ಅಂತ ಹೇಳೋಂಥದ್ದನ್ನ ಹೇಳ್ಕೊಂಡು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆಮೇಲೆ ಮರಿಲೇಬೇಡಿ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ Mundodi Vlogsಗೆ ಸಬ್ಸ್ಕ್ರೈಬ್ ಆಗಿ. ಯಾಕಂತೇಳಿದರೆ ನಾನು ಈ ಥರ ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ ಕಂಟೆಂಟ್ ಮಾಡ್ತಾನೆ ಇರ್ತೀನಿ, ಅದನ್ನೆಲ್ಲ ನೀವು ನೋಡಲೇಬೇಕು. ಆಮೇಲೆ ನಾ ಈ ಹಿಂದೆ ಮಾಡಿರೋಂಥ ವೀಡಿಯೋಸ್ನ ಕೂಡ ದಯವಿಟ್ಟು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಕ್ಕೆ ಅಂತ್ಯ ಹಾಡ್ತಾ ಇದ್ದೇನೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.